ಅಯ್ಯೋ ವಡೆ ಮಾಡೋದಂದ್ಬಿಟ್ಟು ನುಗ್ಗೆ ಸೊಪ್ಪು ಕುಯ್ಕ ಬರಕ್ ಬಂದ್ರೆ ಏನು ಎತ್ತರವಾಗ ಚಿಗುರು ನಿಂತದೆ, ಚೆನ್ನಾಗದೆ, ಏನು ಕೈಗೆ ಎಟಕ್ನೇ ಇಲ್ವಲ್ಲ. ತಡೀಲಿ ನೋಡದ, ಹತ್ತೆ ಬಿಡದ, ಸಾರಾಗತ್ಬಿಟ್ಟು ಒಂಚೂರು ಕುಯ್ಕೊಳದ. ಏನು ಚಿಗುರಿ ನಿಂತದೆ ನೋಡಿದ್ರೆ ಬಾಯಿಗೆ ಬರ್ತದೆ. ಯಾರು ಇಲ್ವಲ್ಲ, ಮಾದೇವಾಗಿದ್ದೇವ ಗೋವಿಂದ ಮಾದೇವನ ಇದ್ದಿದ್ರೆ ಕುಯ್ಸ್ಕೊಬೋದಾಗಿತ್ತು. ಅವರು ಇಲ್ಲ. ನಮ್ಮ ಪದ್ಮ ಬೇರೆ ಬರ್ತೀನಿ ಅಂದಳೆ, ಇದೇನು ವಡೆನಾರು ಮಾಡೋದಂತ, ಸಿನುಗ್ಗೆ ಸೊಪ್ಪು ಹಾಕೋ ಚಂದ ಅಂತ ಯಾಕೆ ಕಣ ಹೋಗತ್ತಾಗೆ. ತಡಿ ಮ್ಯಾತ್ ಕತ್ತದ ಮಾರ್ಕೆ ಎತ್ತನೇ ಇಲ್ವಲ್ಲ, ತಡಿ ನೀನು ಚೂರು ಮುಂದಕ್ಕೆ ಹೋಗದ. ಅಯ್ಯೋ ಬರ್ರವ ಬನ್ನಿ, ಅಯ್ಯೋ ಅಯ್ಯೋ ನಿಂಗಕ್ಕ ತಾಯಕ, ಅಯ್ಯೋ ಬರ್ರವ ಬನ್ನಿ, ಬಿದ್ದೋಗ್ಬಿಡ್ತೀನಿ ಮಾರ್ದಿನ ಬಿದ್ದೋಗ್ಬಿಡ್ತೀನಿ, ಬರ್ರವ ನಿಮ್ಮ ತಮ್ಮಯ್ಯ, ಬರ್ರಿ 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 ತಾಯಕ ತಾಯಕ ಬಿದ್ದೋಗ್ಬಿಡ್ತೀನಿ ಕಣಕ, ಅಕ್ಕ ಎಲ್ಲಿದ್ದೀರಕ್ಕ ಬರ್ರಕ್ಕ, ರಶ್ಮಿ ಲತಾ ಬರ್ರವ, ಅಯ್ಯೋ ಬರ್ರವ ಬರ್ರವ ನಿಮ್ಮ ತಮ್ಮಯ್ಯ ಬರ್ರವ. ಅಯ್ಯಪ್ಪ ಅಯ್ಯೋ ಮುರಿದೋಯ್ತಲ್ಲಪ್ಪ ಕಾಲು. ಅಕ್ಕ ಅಕ್ಕ ಇದಕ್ಕೆ ಇದಕ್ಕೆ ಸಾವಿತ್ರಕ್ಕ ಬಿದ್ದುಬಿಟ್ಟ. ಅಯ್ಯೋ ಅಕ್ಕ ಹೋಯ್ತು ಕನಕ ನಡ ಮುರಿದೋಯ್ತು. ಇದಳಕ್ಕ ಇದಳ ನಡಿ ಎದ್ ನಡಿ. ಅಯ್ಯೋ ಆಯ್ತಲ್ಲ ಕಂತಾಯಕೋ ಆಯ್ತಲ್ಲೋ, ಮುರಿದೋಯ್ತು ಕನಕ ನಡ ಮುರಿದೋಯ್ತು. ಅಯ್ಯೋ ಹಾಳ ಮುಂಡೆ ನಾನು ಸುಮ್ಮನೆ ಹೋಗ್ದಾನೆ ಬಿಟ್ಟು ನುಗ್ಗೆ ಸ್ವಲ್ಪ ಎಟಕಲ್ಲ ಅಂದ್ಬಿಟ್ಟು ಹೊತ್ಬಿಟ್ಟೆ ಕನಕ ಮಾರ್ಕೆ. ಅಯ್ಯೋ ಕೆಂಜ್ಗ ಗಿಜ್ಗ ಇದ್ದು ಅಂದ್ಬಿಟ್ಟು ಅಯ್ಯೋ ಏನಾಯ್ತು ಜಾರಿ ದುಬ್ಬನ್ ಬಿದ್ದೆ ಕನಕ, ಏನಾಯ್ತು ಅಂತಾನೆ ಗೊತ್ತಾಗ್ನಿಲ್ಲ. ಆಯ್ತು ಆಯ್ತು ಸುಮ್ಕಿರು ಸುಮ್ಕಿರಕ ಆಯ್ತು. ಒಲೇ ನಿಂಗೆ ನಿಂಗೆ ಅಯ್ಯೋ ಯಕ್ಕ ಸಾವಿತ್ರಕ್ಕ ಇದಕ್ಕೆ ಇಲ್ಲಿ ಕೂತಿರೋದು? ಅಯ್ಯೋ ಸಾವಿತ್ರಕ್ಕ ಬಿದ್ದುಬಿಟ್ಟೊಳೆ ಕಣ್ಣು ಜಾರಿ. ಆಯ್ತಲ್ಲ ಕನಕೋ ಮುರಿದೋಯ್ತು ನನ್ನ ತೊಡೆ, ನಡ ಬಿದ್ದೋಗಿದ್ದದು ತೊಡೆ ಮುರಿದೋಗಿದ್ದದು, ಎಳೆ ಕಾಯ್ತಾ ಇಲ್ಲ ಕನಕೋ. ಈಗಲೇ ಮಾಡೋರಿಲ್ಲ ಬಟ್ಟರಿಲ್ಲ, ಹಣ ತೊಡಗಾರಿ ಯಾರು ಬರ್ಬಿಟ್ಟು ಮರ ಹೋಗಿದ್ರೆ ಕೆಲಸ ಮಾಡ್ಕೊಬಿಟ್ಟಲಕ್ಕ. ಅಯ್ಯೋ ದೇವ್ರೇ, ಅಯ್ಯೋ ನಿನ್ ತೊಡಗಾಲಿ ಅದಕ್ಕಕ್ಕ ಅದಕ್ಕೆ ಹಿಂಗೆ ಮಾಡ್ಕೊಳಕ್ ಹೋದೆ ನೀನು ಬಾರಿ ಇಟ್ಟಕ ನಿನ್ನ. ನಾನು ಹೇಳಿಲ್ವ ಎಟಕ್ನಿಲ್ಲ ಅಂದ್ರೆ ಬಂದ್ಬಿಡೋಗಕ್ಕ ಅಂತ. ಅಯ್ಯೋ ನೀನು ಹೋಗವತ್ತಾಗೆ ಯಾಕಕ್ಕ ಈ ಕೆಲಸ ಮಾಡ್ಕೊಂಡೆ ನೀನು? ನಿನ್ನ ಯಾರ ಬಂಗಡಿಂದ ಹೊತ್ತ ಕೇಳ್ದವ್ರು ನಿನ್ನ, ಸುಮ್ಮನಿರೋದಲ್ವ ನೀನು? ಅಯ್ಯೋ ಕಾಣಕ ಹೋಗತ್ತಾಗೆ ನೀನು ಒಳ ಚೆನ್ನಾಗಿ ಮಾಡ್ಕೊಂಡಿದ್ದಿ ಕಣ. ಅಯ್ಯೋ ಅಯ್ಯೋ ಎಟಕಸ್ತೆ ಕನಕ ಎಟಕ್ನಿಲ್ಲ. ಅಯ್ಯೋ ಅಡ್ಗೆ ವಡೆಗೆ ನುಗ್ಗೆ ಸೊಪ್ಪು ಹಾಕೋ ಚೆನ್ನಾಯ್ತದೆ ಅಂದ್ಬಿಟ್ಟು ತಡೀಲಿ ಚಿಗುರು ನಿಂತದೆ ನೋಡ್ರಿ ಬಾಯಿ ಬರ್ತದಿಲ್ಲ ಅಂದ್ಬಿಟ್ಟು ಹಸಿ ಕುಯ್ಕೊಳ್ಳೋದಂತ ಹೋದೆ ಕನಕ. ಅವ್ವ ಆಯ್ತಾ ಇಲ್ಲ ಕಣವ ನೋವು, ಅಯ್ಯೋ ಆಯ್ತಾ ಇಲ್ಲೋ. ಯಾಕ ನಡಿಯತ್ತ ಒಂಚೂರು ಜಗ್ಲಿ ಬೇಕಾರೆ. ಆಯ್ತಾ ಇಲ್ಲ ಕನಕ ಹೇಳಕ್ಕೂ ಆಯ್ತಲ್ಲೋ, ತೊಡೆ ಮುರಿದೋಯ್ತು ನಡು ಮುರಿದೋಯ್ತು ಕಾಣಕಂತ ಹೋಗು. ಈಗಲೇ ಮಾಡೋರ್ ಗತಿ ಇಲ್ಲ ನನಗೆ, ನನ್ನ ಪರಿಸ್ಥಿತಿ ಈಗ ಆಯ್ತಲ್ಲಕ್ಕ. ನನ್ನ ಸೊಸೆ ಈಗಲೇ ಸಕ್ತಾಗಿದ್ದಾಗಲೇ ಊಟಕ್ಕೆ ಕಕ್ಕಿಲ್ಲ, ನಡ ಮುರ್ಕ ಕೂತ್ಕೊಂಡ್ರೆ ಯಾರು ಮಾಡೋರು? ಏ ಸುಮ್ಕಿರಕ ಸಾವಿತ್ರಕ್ಕ ಏನು ಹಾಕಿರ? ಅಯ್ಯೋ ಅಜ್ಜಿ ಏನಾಯ್ತು, ಯಾಕೆ ಸಾವಿತ್ರಜ್ಜಿ ಏನೇ ಕಲ್ತಾ ಇದ್ದೀರಾ? ಬಿದ್ಬಿಟ್ಟೊಳೆ ಕಣವ ಸಾವಿತ್ರಕ್ಕ, ವಾಡೆಗೆ ನುಗ್ಗೆ ಸೊಪ್ಪು ಅಂತ ಅಂದ್ಲ. ಹೋಗಕ್ಕ ಕುಯ್ಕೋಗು, ಮರ್ಕ ಮರ್ತವ್ ಎಟಕ್ಸದ್ ನೋಡು, ಯಾರು ಇಲ್ಲ ಹತ್ತೋರು ಯಾರು ಇಲ್ಲ ಕನಕ. ಎಟ್ಕುದ್ರೆ ಕಡ್ಡಿ ಗಿಡ್ಡಿ ತಗೊಂಡು ಎಟ್ಕಸ್ಕೋಗು ಅಂದ್ರೆ ಮಾರ್ಕತ್ತಕ್ ಹೋಗಿದ್ದಾಳಂತಲ್ಲ, ಮಾರ್ಕೋತ್ತಕ್ ಹೋಗಿ ಈಗ ನಡ ಮುರ್ಕೊಂಡ್ ಬಿದ್ದಾಳ ನೋಡಿಲಿ. ಅಜ್ಜಿ ಅಜ್ಜಿ ಸ್ವಲ್ಪ ಎದೇಳಿ ನೀವು ಮೇಲೆ. ಆಯ್ಕಿಲ್ಲ ಕಣವ, ತಿರಿ ಕಳಕೆ ಆಯ್ತೇಲೋ, ದುಬ್ಬುರ್ ಬಿದ್ದೆ ಕಣವ ಮೇಲಿಂದವೋ, ಗೊದ್ಲು ಮಟ್ಟೆ ಬೀಳಂಗ್ ಬಿದ್ದೀನಿ. ಹೇಳಿ ಅಜ್ಜಿ ನೋಡಿ ಎದಳ ಪ್ರಯತ್ನ ಪಡಿ ನೀವು. ಎಲ್ಲ ಕಣ್ ಮಗ ಆಯ್ತೇಲ ಕಣವೋ, ಬಾಡಿಟ್ಟಕ ಅಯ್ಯೋ ಅದೇ ಹೆಂಗೋ ಆಯ್ಕಂತೀನೋ ಕ ಕೋಳಿ ಕಾಲು ಮುರ್ದಂಗೆ ಕೆಲಸ ಮಾಡ್ಕೊಂಡಿದ್ಯಲ್ಲ ನೀನು, ನಿನ್ಗೆ ಗೊತ್ತಾಗ್ನಿವ ನಿನ್ಗೆ? ಅಯ್ಯೋ ನನಗೆ ಗೊತ್ತಾಗ್ತಿಲ್ಲ ಕರಕು. ರಶ್ಮಿ ರಶ್ಮಿ ಮಾದೇವ ಬಂದವ ಕೆಲಸದಿಂದ? ಇಲ್ಲ ಅಜ್ಜಿ, ಅವ್ರು ಇನ್ನೂ ಬಂದಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದಿದ್ದಾರೆ. ಏನ್ ಮಾಡೋದು ಈಗ? ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಲ್ಲ, ಏನ್ ಮಾಡೋದು? ಅಮ್ಮ ಗೋವಿಂದಂಗೆ ಫೋನ್ ಮಾಡಿ ಕುಟ್ರ ಮೇಲೆ ಕುಣ್ಸ್ಕೊಂಡು ಹೋಗಾಯ್ತದೆ. ಹಾಂ ಸರಿ ಅಜ್ಜಿ ಆಯ್ತು. ಹಲೋ
ಹಲೋ,
ಹಾಂ, ನಾನು ರಶ್ಮಿ ಮಾತಾಡ್ತಾ ಇರೋದು.
ಹೇಳು ರಶ್ಮಿ.
ಬಾವ ಸ್ವಲ್ಪ ಮನೆ ಹತ್ರ ಬರೋಕ್ಕಾಗುತ್ತಾ?
ಏ ಮಗ, ಇಲ್ಲ ಕಣವ, ಈಗ ಆಯ್ಕಿಲ್ಲ, ಕೆಲಸದ ಆಮೇಲೆ ಬರ್ತೀನಿ. ಯಾಕವ?
ಅಯ್ಯೋ ಬಾಬಾ, ಇಲ್ಲಿ ಸಾವಿತ್ರ ಅಜ್ಜಿ ನುಗ್ಗೆ ಸೊಪ್ಪು ಕೀಳಕ್ಕೆ ಅಂದ್ಬಿಟ್ಟು ಮರ್ಕತ್ಬಿಟ್ಟು ಕೆಳಗಡೆ ಬಿದ್ದುಬಿಟ್ಟಿದ್ದಾರೆ. ತುಂಬಾ ಎದೊಳಕ್ಕೆ ಆಗ್ತಾ ಇಲ್ಲ ಅವ್ರಿಗೆ, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಬಾವ ಸ್ವಲ್ಪ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗಿತ್ತು, ಸ್ವಲ್ಪ ಬರ್ತೀರಾ?
ಅಲ್ಲ ಕಣ, ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಅಂತ ಗೊತ್ತಾಕಿಲ್ವ? ಮರ್ಕತಕ್ಕೆ ಹೋದಾರ. ಐ ಸಾವಿರ ಸದ್ಯಕ್ಕೆ ಬುದ್ಧಿ ಕಲ್ತದ್ ಬಿಡು. ಆ, ಆಯ್ತು, ಬತ್ತೀನಿ ಇರೋ, ಇನ್ನೊಂದು ನಾಲ್ಕು ಜನ ಅವ್ರೆ, ಬತ್ತೀನಿ ಇರು.
ಸರಿ ಬಾವ, ಬಾವ ಬೇಗ ಬನ್ನಿ ಬಾವ, ಪಾಪ ತುಂಬಾ ಅಳ್ತಾ ಇದ್ದಾರೆ.
ಏನಾಗಿದ್ದವ?
ಬಾವ ಏನಿಲ್ಲ ಬಾವ, ನಡ ನೋವು ನಡ ನೋವು ಅಂತ ಹೇಳ್ತಾ ಇದ್ದಾರೆ, ಕಾಲು ನೋವು ಸೊಂಟ ನೋವು ಅಂತ ಹೇಳ್ತಾ ಇದ್ದಾರೆ.
ಗೊತ್ತಾಗಕ್ಕಿಲ್ವ ಹೆಂಗಿರ್ಬೇಕು ವಯಸ್ಸಾದ್ಮೇಲೆ ಅಂತ? ಇವ್ರು ಯಾಕೆ ಮರ್ಕತಕ್ಕೆ ಹೋಗಿತ್ತು? ಅಯ್ಯೋ, ಸಾವಿತ್ರ ಜಗು ಬುದ್ಧಿ ಇಲ್ಲ ಕಣಾಕು. ಯಾರು ಇಲ್ದು ಯಾರ ಕೈಲಾರು ಕಿತ್ತಿಸ್ಕೊಳ್ತಾನೆ ಬಿಟ್ಟು ತಾವೇ ಹತ್ತಾರ ಮರ್ಕೆ.
ಅಯ್ಯೋ ಅಜ್ಜಿಯವ್ರು ಕೇಳಿದ್ದಾರೆ, ಅಜ್ಜಿಯವ್ರು ಯಾರು ಇಲ್ಲ ಅಂತ ಹೇಳಿದ್ರು ಹಿಂದೆ ಬಂದ್ಬಿಟ್ಟು ಕಿತ್ತು ಕೀಳಕ್ಕೆ ಅಂತ ಹೋಗಿದ್ದಾರೆ. ಈಗ ನೋಡಿದ್ರೆ ಈ ಥರ ಆಗಿದೆ. ಬಾವ ಸರಿ ಆಯ್ತು, ಓಕೆ ಮಾಡ್ತೀನಿ, ಬನ್ನಿ ಬಾವ ಬೇಗ, ಪಾಪ ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ.
ಮಾದೇವ ಮಾದೇವ ಇಲ್ವಾ?
ಬಾವ ಅವ್ರಿಗೆ ಸ್ವಲ್ಪ ಕೆಲಸ ಇದೆ ಅಂತ ಅವ್ರು ಲೇಟಾಗಿ ಬರ್ತೀನಿ ಡ್ಯೂಟಿಯಿಂದ ಅಂತ ಹೇಳಿದ್ದಾರೆ. ಅವ್ರಿಲ್ಲ ಬಾವ.
ಸರಿ ಸರಿ ಆಯ್ತು, ಬರ್ತೀನಿ ಇರವ.
ಅಜ್ಜಿ ನೀರು ಕುಡಿತೀರಾ? ಏನುವೇ ಬೇಡ ಕಣವೋ. ಅಯ್ಯೋ ದೇವ್ರೆ, ಯಾಕಪ್ಪ ನನಗೆ ಈ ಪರಿಸ್ಥಿತಿ ತಂದೆ? ಅಕ್ಕ ಸಾಯ್ತ್ರಕ್ಕ ಏನು ಹಾಕಿಲ್ಲ ಸುಮ್ಕಿರು, ಏನು ಹಾಕಿಲ್ಲ ಸುಮ್ಕಿರಕ್ಕ, ತಲೆ ಕೆಡ್ಸ್ಕೊಬೇಡ ಸುಮ್ಕಿರು, ಏನು ಹಾಕಿಲ್ಲ. ಅಯ್ಯೋ ನನ್ನ ಮಗಳು ಬತ್ತಾವನಿ ಅಂತ ಕಣವ್ವ, ನನ್ನ ಮಗಳಿಗೆ ಒಂದು ಫೋನ್ ಮಾಡ್ರವೋ. ರಶ್ಮಿ ಫೋನ್ ಮಾಡ್ಲಾ? ಪದ್ಮಾಂಟಿಗೆ ಒಂಚೂರು ಫೋನ್ ಮಾಡು. ಅಜ್ಜಿ ಪದ್ಮಾಂಟಿ ಫೋನ್ ನಂಬರ್ ನನ್ನ ಹತ್ರ ಇಲ್ಲ. ಅವ್ವ ನನ್ನ ತವೆ ಅದೇ ಕೊಟ್ಟನು, ಮಾಡ್ಕೊಡು ಮಗಳೇ. ನನ್ನ ಮಗಳಿಗೆ ಏನಂತ ಹೇಳನವ್ವ? ನಾನು ಮಾತಾಡ್ತೀನಿ ಸುಮ್ಕಿರ್ ನೀನು, ಸುಮ್ಕಿರಕ್ಕ ನೀನು, ನಾನು ಮಾತಾಡ್ತೀನಿ. ಸುಮ್ಕಿರ್ ಸುಮ್ಕಿರು, ನೀನು ಒಳ್ಳೇದು ಕರೆಯೋದು ಮಾಡ್ಬೇಡ ನೀನು, ಸರಿಯಾ? ಸುಮ್ನಿರು. ಗೋವಿಂದ ಬಂದನಂತೆ, ಹಾಸ್ಪಿಟ್ಲ್ ಹೋಗೋದು ಸುಮ್ಕಿರು. ಹಲೋ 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 ಪದ್ಮ, ನಾನು ಕಣವ ನಿಂಗಮ್ಮ ಮಾತಾಡ್ತಾ ಇರೋದು. ಎಲ್ಲಿದಿರ್ಲ? ನಿಂಗಮ್ಮನ ಮನ ಬತ್ತೇವಿ ಕಣಮ್ಮ. ಎಲ್ಲಿದ್ದೇವ? ಮನೆ ತಗ ಬಂದು ಒತ್ತಾದದ ಕೇರ್ನಾಗ್ರತ ಬತ್ತೇವಿ. ಅಯ್ಯೋ ಅವ್ವ, ಒಂದು ಅನಾಹುತ ಮಾಡ್ಕೊಬಿಟ್ಟಾಳೆ ಕಣವ ನಿಮ್ಮವ್ವ. ಏನ್ ನಿಂಗಮ್ಮ ಏನಾಯ್ತು? ಏನ್ ಅನಾಹುತ ಮಾಡ್ಕೊಂಡಿದ್ದಾಳು? ಗಾಬರಿ ಮಾಡ್ಕೊಳ್ಳೋದೇನು ಇಲ್ಲ. ಅಯ್ಯೋ ಮತ್ತೆ ವಡೆ ಮಾಡ್ಬೇಕು, ನಮ್ಮ ಪದ್ಮ ಬರ್ತಾಳೆ ಅನ್ಕೊಂಡು ಮನೆ ತಗ ಬತ್ತಾ ನುಗ್ಗೆ ಸೊಪ್ಪು ಬೇಕು ಅಂತು ವಡೆಗೆ ಹಾಕಕ್ಕೆ ಅನ್ಬಿಟ್ಟು. ಯಾರು ಇಲ್ಲ ಕಣಕ, ಐಕ್ಳು ಮಕ್ಳು ಯಾರು ಇಲ್ಲ ಅಂತ ಅನ್ನ ನೋಡ್ತೀನಿ ಅಟಕ್ಸೋದ ಹೆಂಗೆ ಅನ್ಕೊಂಡು ನಮ್ಮ ಹಿತ್ಲಿಗೆ ಬಂದದೆ. ಇಲ್ಲಿ ನೋಡಿದ್ರೆ ಮಗ ಬಿದ್ದೆ ಬಿಟ್ಟದೆ ಕಣ್ ಮಗ, ಮರ್ಕತ್ತಕ್ ಹೋಗಿ ಏನು ಸೊಂಟ ನೋವು ತೊಡೆ ನೋವು ಅನ್ಕೊಂಡು ಏನು ಬಾಯ್ ಬಡ್ಕತ್ತ ಕುಂತವಳೆ. ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ಕೆ ನಮ್ಗೆ ಯಾರು ಮನೆ ತಗ ಗಂಡಸುಗಳಿಲ್ಲ. ನಮ್ಮ ಗೋವಿಂದ ಫೋನ್ ಮಾಡಿವಿ, ಬತ್ತಾವನೆ ಕಣವ, ಬಂದ್ರೆ ನೀವು ಅಷ್ಟೊತ್ತಿಗೆ ಬಂದ್ರೆ ಮನೆ ತಗೆ ಬನ್ನಿ, ಇಲ್ಲ ಅಂದ್ರೆ ನಾವು ಯಾಕೂ ಫೋನ್ ಮಾಡ್ತೀನಿ. ಗೋವಿಂದ ಏನಾರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಬಂದ್ರೆ ಹಾಸ್ಪಿಟ್ಲ್ಗೆ ಕರ್ಕೊ ಹೋಗ್ತೀವಿ ಕಣವ. ನಮ್ಮ ಅವ್ವನಿಗೆ ಏನೂ ಆಗಿಲ್ವ? ನಮ್ಮ ಅವ್ವನಿಗೆ ಏನೂ ಆಗಿಲ್ವ? ಅಯ್ಯೋ ನಮ್ಮ ಅವ್ವನಿಗೆ ಏನೋ ಆಗೋಗದೆ, ಅಯ್ಯೋ ನಮ್ಮ ಅವ್ವನಿಗೆ ಏನೋ ಆಗೋಗದೆ, ನಮ್ಮದಕ್ಕೆ ಈಗಲೇ ಮಾಡಕ್ಕಿಲ್ಲ. ನಮ್ಮ ಅವ್ವನ ಪರಿಸ್ಥಿತಿ ಅಂತ ಪರಿಸ್ಥಿತಿ ಆಗೋಯ್ತು ನಿಂಗಮ್ಮ. ಅಯ್ಯೋ ನಮ್ಮವ್ವ ಯಾಕವ್ವ ಹೋಗಿದ್ಲು ಮಾರ್ಕತ್ತಕ್ಕೆ, ಸುಮ್ಮನಿರಕ್ಕಾಯ್ತಿಲ್ವ ನಮ್ಮವ್ವ? ಅಯ್ಯೋ ಗಾಜರ್ ಕೆಟ್ಟಾಗ ಹಂಗೆ ನೀನು ಸುಮ್ಕಿರು, ನೀನು ಅಳ್ಬೇಡ, ಅಳ್ಳೋದು ಬೇಡ, ಕರೆಯೋದು ಬೇಡ, ಬಾ ಸುಮ್ಕಿಲ್ಲ ನೀನು. ಅಯ್ಯೋ ನಿಂಗಮ್ಮ ಬತ್ತೇವಿ ತಾಡ ಮೇಲೆ ಕೇರ್ನಾಗದಲ್ಲಿ, ಅದಕ್ಕೆ ಅವನಿಗೆ ನುಗ್ಗೆ ಸೊಪ್ಪಿನ ಮರದ ಮೇಲೆ ಬಿದ್ದುಬಿಟ್ಟಿರೋದಂತೆ, ನಡ ಮುರಿದಾಗಿರೋದಂತೆ ಕಣ್ರಿ.
ಅಯ್ಯೋ ನಮ್ಮವನೇ. ಹೋಗ ಸುಮ್ಕಿ ಸುಮ್ಕಿರಿ, ಏನೂ ಆಗಿರಕತ್ ನಿಮ್ಮ ಅವ್ವನ್ ಬೇಡ. ಅವ್ವ ಏನೂ ಆಗಿಲ್ಲ, ಹಾಸ್ಪಿಟ್ಲ್ ಕರ್ಕೊ ಹೋಯ್ತೀವಿ. ಅವ್ವ ನೋಡು ನೋಡು, ಬಾವು ಬಂದ. ಹಾಂ ಸರಿ ಅಜ್ಜಿ, ನೋಡ್ತೀನಿ.
ಅದೇ ಸಾವಿತ್ರಮ್ಮ.
ಅಯ್ಯೋ ಬಿದ್ಬಿಟ್ಟೆ ಕಣಪ್ಪ ಮರದ ಮ್ಯಾಗ್ಲಿಂದ.
ಸರಿ ಬಾಬಾ, ಹುಡ್ರ ಮೇಲೆ ಕುತ್ಕೊಳಕದ ರಶ್ಮಿ ನೋಡಿ ಎದಳ್ಸು.
ಆಯ್ತಿಲ್ಲ ನನಗೆ, ಎದಳಕ್ ಆಯ್ತಾ ಇಲ್ಲ ಕಣಪ್ಪ, ಆಯ್ತಾ ಇಲ್ಲ. ಅಯ್ಯೋ ಯಾವ ಮಗ ಎದ್ದಿಂದ ಇವತ್ತು? ಅಯ್ಯೋ
ಸುಮ್ಕೆ ಸುಮ್ಕೆ ಆಯ್ತು ಬೇಡ. ಅಜ್ಜಿ ಕರ್ಕೊಳ್ಳಿ ಮತ್ತೆ.
ಗೋವಿಂದ ಬಾ, ಎತ್ಕೋ ಬಾ, ಎತ್ಕೋ ಬಾ ಇಲ್ಲಿ. ಅಯ್ಯೋ ಬೇಡ ಕನಕ, ಅಕ್ಕ ಎತ್ತದ ಹೋಯ್ತದೆ ಅಕ್ಕ, ಬೇಡ ಕನಕ. ಅಯ್ಯೋ ಹೆಂಗಕ್ಕ ಎತ್ಕೊಂಡೋದು ನನ್ನ? ಹೋಗಲ್ಲ ಅಲ್ಲ, ಹುಷಾರು ಕಲ, ಹುಷಾರು ಬಾ. ಒಂಚೂರು ಬಿಗೆ ಗಿಡ್ಕಲೆ ಎತ್ತಾಕ್ಬಿಟ್ಟು ಬಿಗೆ ಗಿಡ್ಕೊ. ಅಯ್ಯೋ ಅಯ್ಯೋ ಹೋಯ್ತಲ್ಲಪ್ಪ ಹೋಯ್ತಲ್ಲಪ್ಪ, ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಲ್ಲಪ್ಪ, ಮಾಡೋರಿಲ್ಲ ಮುಟ್ಟೋರಿಲ್ಲ, ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಲ್ಲಪ್ಪ. ಅಯ್ಯೋ ಶಿವನೇ, ಅಯ್ಯೋ ಸುಮ್ಮನೆ ನೀನು, ಸುಮ್ಮನೆ ಸೈತ್ರಕ್ಕ. ಯಾವ ಹಾಸ್ಪಿಟ್ಲ್ ಕರ್ಕೊ ಹೋಗೋದು?
ಅಯ್ಯೋ ಯಾಕೋ ಕರ್ಕೊ ಹೋಗಾಯ್ತು ನಡೀರಿ ಮೊದಲು ಹೋಗದ.
ಹಲೋ ಪದ್ಮ ಬತ್ತಿದ್ದಾಳಂತೆ ಕಣಪ್ಪ ಕೇಳಕ್ಕೆ, ಯಾವ ಹಾಸ್ಪಿಟ್ಲ್ ಹೇಳು?
ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲ್ಗೆ ಹೋಗದ.
ಅಯ್ಯೋ ಓ ಸಿಕ್ಕಿತ್ತಾರಪ್ಪ ದುಡ್ಡ, ಅಯ್ಯೋ ಪಾಪ.
ಏ ಇನ್ನೇನು ಎಲ್ಲಾರು ಚೆನ್ನಾಗಿ ನೋಡ್ತಾರೆ ಸುಮ್ಕಿರ್, ದುಡ್ಡು ಮಕ ನೋಡಕ್ ಹೋದ್ರೆ ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆದದು.
ಕರ್ಕ ನಡಿಯಪ್ಪ ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಿಗಪ್ಪ. ಮಗ ರಶ್ಮಿ ಒಂಚೂರು ಫೋನ್ ಮಾಡಿ ಹೇಳ್ಬಿಡವ, ಡಬ್ಲ್ಯೂ ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಿಗೆ ಹೋಗಿದಾರಂತೆ ಅಂತ ಹೇಳ್ಬಿಡು ಮಗಳೇ. ಹಲೋ ಹಲೋ ಹೇಳವ ರಶ್ಮಿ. ಪದ್ಮಂಟಿ, ನಾನು ರಶ್ಮಿ ಮಾತಾಡ್ತಾ ಇರೋದು. ಹೇಳ್ ಮಗ. ಅದೇ ಆಂಟಿ, ಅಜ್ಜಿನ ಹಾಸ್ಪಿಟ್ಲ್ ಕರ್ಕೊಂಡೋದ್ರು. ಯಾವ ಹಾಸ್ಪಿಟ್ಲ್ಗೆ? ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲ್ ಕರ್ಕೋದ್ರು. ಆಯ್ತು ಕಣವ, ಆಯ್ತು ಹಂಗಾರೆ ಊರಿಗೆ ಯಾಕೆ ಹೋದ್ರ? ಆ ಆಂಟಿ ಹೋದ್ರು. ಸರಿ ಬಿಡವ, ಇನ್ನೇನು ಇಲ್ಲಿ ಇಲ್ಲಿ ಬೇರೆ ಏನ್ ಬರವ, ಹಾಗೆ ಹಾಸ್ಪಿಟ್ಲ್ಗೆ ಹೋಯ್ತೀವಿ. ಅದಕ್ಕೆ ನಡ್ರಿ ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲ್ ಕರ್ಕೊ ಹೋಗಿದಾರಂತೆ. ಸರಿ ಆಂಟಿ, ಹೋಗಿ ಆಯ್ತಾ? ಮಗ ಹೆಂಗಿರೋದು ಏನ್ ತೊಡಗಿಡ ಮುರಿದೋಗಿರೋದು ಹೆಂಗವ? ನನಗೆ ಯಾಕೆ ಕೈ ಕಾಲು ಓಡ್ತಾ ಇಲ್ಲ ಕಣ್ ಮಗ. ಆಂಟಿ ನೀವು ಧೈರ್ಯ ತಂದ್ಕೊಳ್ಳಿ ನೋಡಿ, ಇಷ್ಟು ಭಯಪಟ್ಟರೆ ಹೇಗೆ? ಏನೂ ಆಗಲ್ಲ ಅವ್ರಿಗೆ, ಸರಿನಾ? ಇವಾಗ ಬಾವ ಕರ್ಕೊಂಡು ಹೋಗಿದ್ದಾರೆ ಅಲ್ವಾ, ಟ್ರೀಟ್ಮೆಂಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ನೀವು ಧೈರ್ಯ ತಂದ್ಕೋಬೇಕು, ಈ ಥರ ಅಳೋದು ಸರಿಯಲ್ಲ, ಸುಮ್ಮನೆ ಧೈರ್ಯ ತಕೊಳ್ಳಿ ನೀವು. ಏನಾರು ತಗೊಳ್ಳೋದು ಏನೋ ಕಾಣಕಲ್ಲ ಮತ್ತಗೆ. ಅಯ್ಯೋ ನಮ್ಮವ್ವ, ಅಯ್ಯೋ ನಮ್ಮವ್ವ, ಒಳಗೆ ಸ್ವಲ್ಪ ಆಗ್ತದೆ ಏನಾಯ್ತಿತ್ತು ಅದನ್ನ ಹೇಳಿವ್ರಿ. ಅವ ವಯಸ್ಸಾದ್ಮೇಲೆ ನೀನು ಹುಷಾರಾಗಿರ್ಬೇಕು ಕಣವ, ಹಿಂಗೆ ಆದ್ರೆ ಆಯ್ಕಿಲ್ಲ ಅಂತ. ಆಯ್ತು ಆಯ್ತು ಆಂಟಿ, ಏನು ಮಾಡೋಕ್ಕಾಗುತ್ತೆ, ಎಲ್ಲ ಟೈಮ್ ಅಲ್ವಾ. ಸರಿ ಆಂಟಿ, ಓಕೆ, ಹೊರಡಿ ನೀವು. ಸರಿ ಕಣ್ ಮಗ, ಆಯ್ತು ಕಣ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.